ಸ್ನೇಹಿತರೆ ನಮಸ್ಕಾರ. ಈ ಕನ್ನಡದ ಸೀರಿಯಲ್ಗಳಲ್ಲಿ ಅತಿ ಹೆಚ್ಚು ಪಾಪ್ಯುಲಾರಿಟಿಯನ್ನು ಮತ್ತು ಅತಿ ಹೆಚ್ಚು ಜನಪ್ರಿಯತೆಯನ್ನು ಗಿಟ್ಟಿಸಿಕೊಂಡಿರುವಂತಹ ಯಾವುದಾದ್ರೂ Serial ಅಂತ ಹೇಳಿದರೆ ಅದು ಭಾಗ್ಯಲಕ್ಷ್ಮಿ ಅಂತೇಳಿ ಯಾವುದೇ ಅನುಮಾನ ಇಲ್ಲದೆ ಹೇಳ್ಬೋದು. ಜೊತೆಗೆ ಯಾವುದಾದ್ರೂ ಸೀರಿಯಲ್ನಲ್ಲಿ ನಿಮಗೆ ತುಂಬ ಇಷ್ಟ ಆಗುವಂಥ ಪಾತ್ರ ಯಾವುದು ಅಂತ ಹೇಳಿ ಕೇಳಿದ್ರು ಕೂಡ ಎಲ್ಲರೂ ಕೂಡ ಸಂಕೋಚ ಇಲ್ಲದೆ ಭಾಗ್ಯಲಕ್ಷ್ಮಿ ಪಾತ್ರ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ, ಸಾಕಷ್ಟು ಜನ ಹೇಳ್ತಾರೆ. ಅದಕ್ಕೆ ಕಾರಣ ಆ ಧಾರಾವಾಹಿಯಲ್ಲಿ ನಟಿಸ್ತಿರುವಂಥ ನಟಿ ಸುಷ್ಮಾ ರಾವ್ ಇರ್ಬೋದು, ಜೊತೆಗೆ ಆ ಪಾತ್ರದ ಕತೆ ಸಾಕ್ತಿರುವಂಥ ರೀತಿ ಇರ್ಬೋದು, ಜೊತೆಗೆ ಆ ಪಾತ್ರಕ್ಕೆ ಸಿಗ್ತಿರುವಂಥ ಬೇರೆ ಬೇರೆ ತಿರುವುಗಳಿರ್ಬೋದು. ಇವೆಲ್ಲದಕ್ಕೂ ಕೂಡ ಒಂದು ಮೂಲ ಅಂತ ಹೇಳಿದ್ರೆ ಆ ಪಾತ್ರವನ್ನು ನಿಭಾಯಿಸ್ತಿರುವಂಥ ಸುಷ್ಮಾ ರಾವ್ ಅವರು. ಸುಷ್ಮಾ ಕೆ ರಾವ್ ಅವರು ಯಾರು, ಎಲ್ಲಿಯವರು, ಇದು ಒಂದು ಭಾಗವಾದರೆ ಅವರ ಪತಿ ಯಾರು, ಅವರು ವಿಚ್ಛೇದನವನ್ನು ಪಡೆದಿದ್ದು ಯಾಕೆ, ಇಲ್ಲಿ ಭಾಗ್ಯಲಕ್ಷ್ಮಿ ಎನ್ನುವಂತಹ ಒಂದು ಪಾತ್ರ ಏನಿದೆ ಆ ಪಾತ್ರಕ್ಕೂ ಮತ್ತು ನಿಜವಾಗ್ಲೂ ಕೂಡ ಸುಷ್ಮಾ ಕೆ ರಾವ್ ಅವರ ಜೀವನದಲ್ಲಿ ನಡೀತಿರುವಂಥ ಒಂದಷ್ಟು ಘಟನೆಗಳಿಗೂ ಏನಾದರೂ ಸಂಬಂಧ ಇದೆಯಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಹೇಳುತ್ತದೆ. ಯಾಕಂತ ಹೇಳಿದ್ರೆ ಅಂಥದ್ದೊಂದು ಲಕ್ಷಣಗಳು ಕೂಡ ಕಾಣಿಸ್ತಿದ್ದಾವೆ. ಹಾಗಾದರೆ ಸುಷ್ಮಾ ರಾವ್ ಅವರು ಎಲ್ಲಿಯವರು, ಇವರ ಪಾತ್ರಕ್ಕೂ ಮತ್ತು ಈ ಸುಷ್ಮಾ ರಾವ್ ನಟಿಸ್ತಿರುವಂತಹ ಪಾತ್ರದ ರೀತಿಗೂ ಆಕೆಯ ಜೀವನಕ್ಕೂ ಏನಾದರೂ ಸಂಬಂಧ ಇದೆಯಾ, ಲಿಂಕ್ ಇದೆಯಾ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಸುಷ್ಮಾ ಕೆ ರಾವ್ ಯಾರಿಗೆ ಗೊತ್ತಿಲ್ಲ ಹೇಳಿ? ನಟಿಯಾಗಿ, ನಿರೂಪಕಿಯಾಗಿ, ಎಲ್ಲದಕ್ಕಿಂತ ಮುಖ್ಯವಾಗಿ ಆಕೆ ಒಬ್ಬ ಸ್ಫುರದ್ರೂಪಿ ಸುಂದರವಾದಂತಹ ನಿರೂಪಣೆ ಮಾಡೋದ್ರ ಮೂಲಕ ಮತ್ತು ಸುಸ್ಪಷ್ಟವಾಗಿ ನಿರೂಪಣೆ ಮಾಡೋದ್ರ ಮೂಲಕ ಜನಪ್ರಿಯತೆಯನ್ನು ಗಿಟ್ಟಿಸಿಕೊಂಡಂತಹ ಒಬ್ಬ ನಟಿಯೂ ಕೂಡ ಹೌದು, ನಿರೂಪಕಿಯೂ ಕೂಡ ಹೌದು. ಈಕೆ ನಟಿಸಿದಂತಹ ಸೀರಿಯಲ್ಗಳು ಅಥವಾ ಪಾತ್ರಗಳು ಎಲ್ಲವೂ ಕೂಡ ಪಾಪ್ಯುಲರೇ. ಈಗಿಲ್ಲ, ಆರಂಭದಿಂದನೂ ಕೂಡ ಈಕೆ ತುಂಬ ಪಾಪ್ಯುಲರ್ ನಟಿ. ಆದರೆ ಈಕೆ ಜೀವನದಲ್ಲಿ ದೊಡ್ಡ ಟರ್ನಿಂಗ್ ಪಾಯಿಂಟ್ ಆಗಿ ಸಿಕ್ಕಿದ್ದು ಭಾಗ್ಯಲಕ್ಷ್ಮಿ ಎನ್ನುವಂತಹ ಧಾರಾವಾಹಿ. ಇದಕ್ಕಿಂತ ಮುಂಚೆ ಈಕೆ ಗುಪ್ತಗಾಮಿನಿ ಎನ್ನುವಂತಹ ಸೀರಿಯಲ್ನಲ್ಲಿ ನಟಿಸಿದ್ರು. ಆ Serial ಕೂಡ ಈಕೆಗೆ ಬಣ್ಣದ ಲೋಕದಲ್ಲಿ ಒಂದು ದೊಡ್ಡ ಟ್ರೆಂಡ್ ಸೆಟ್ಟರನ್ನೇ ಮಾಡಿಕೊಡ್ತು ಅಂತಲೇ ಹೇಳ್ಬೋದು. ಗುಪ್ತಗಾಮಿನಿ ಧಾರಾವಾಹಿಯಲ್ಲಿ ಭಾವನಾ ಅನ್ನುವಂಥ ಪಾತ್ರದ ಮೂಲಕ ಜನ ಮನವನ್ನು ಗೆದ್ದವರು ಈಕೆ. ಇದಾದ ಬಳಿಕ ಸಿಕ್ಕಂತಹ ಸೀರಿಯಲ್ಲೇ ಭಾಗ್ಯಲಕ್ಷ್ಮಿ. ಇವತ್ತು ಭಾಗ್ಯಲಕ್ಷ್ಮಿ Serial ಮೂಲಕ 10 ವರ್ಷಗಳ ಬಳಿಕ ಬಣ್ಣವನ್ನು ಹಚ್ಚಿದಂಥ ಭಾಗ್ಯಲಕ್ಷ್ಮಿಯ ಈ ನಟಿ ಯಾರು, ಸುಷ್ಮಾ ರಾವ್ ಇದ್ದಾರಲ್ಲ, ಈಕೆ ಬಹುಶಃ ಇನ್ಯಾವತ್ತೂ ಕೂಡ ತಿರುಗಿ ನೋಡದಂತಹ ಸಕ್ಸಸ್ ಅನ್ನ ತಂದು ಕೊಡುತ್ತೆ ಅಂತ ಹೇಳ್ಬಿಟ್ಟು ಯಾವತ್ತೂ ಕೂಡ ಕನಸು ಮನಸ್ಸಿನಲ್ಲೂ ಕೂಡ ಆಲೋಚನೆ ಮಾಡಿರ್ಲಿಕ್ಕಿಲ್ಲ. ನಿಜ ಜೀವನದಲ್ಲಿ ಸುಷ್ಮಾ ತುಂಬ ನೋವುಗಳನ್ನು ಉಂಡವ್ರೆ. 10 ವರ್ಷ ಪ್ರೀತಿ ಮಾಡಿ ಮನೆಯವರ ವಿರೋಧದ ನಡುವೆಯೂ ಕೂಡ ಮದುವೆ ಆದವರು. ಮದುವೆಯಾದ ಕೆಲವೇ ಕೆಲವು ವರ್ಷಗಳಲ್ಲಿ ನಟಿ ಸುಷ್ಮಾ ರಾವ್ ಸಂಸಾರದಲ್ಲಿ ವಿರಸ ಮೂಡಿತ್ತು. ಇವರಿಬ್ಬರನ್ನು ಕೂಡ ಸಾಕಷ್ಟು ಜನ, ಸಾಕಷ್ಟು ಜನ ಇಷ್ಟಪಟ್ಟಿದ್ರು. ಅಂದರೆ ಗಂಡ ಹೆಂಡತಿಯನ್ನ ಸಾಕಷ್ಟು ಜನ ಇಷ್ಟಪಟ್ಟಿದ್ರು, ಹಾರೈಸಿದ್ರು, ಎಲ್ಲದೂ ಕೂಡ ಕರೆಕ್ಟ್. ಆದರೆ ಬಣ್ಣದ ಲೋಕದಲ್ಲಿ ಇವರಿಬ್ಬರು ಕೂಡ ಇವತ್ತಿಗೆ ಮಾಸದಂತ ಹೆಸರೇ. ಆದರೆ ಇವತ್ತು ಇವರಿಬ್ಬರು ಕೂಡ ಜೊತೆಯಾಗಿಲ್ಲ ಅನ್ನೋದು ನೋವಿನ ಸಂಗತಿ. ಹಾಗಾದ್ರೆ ಸುಷ್ಮಾ ರಾವ್ ಅವರ ಗಂಡ ಯಾರು ಗೊತ್ತಾ? ಅದೇ ಖ್ಯಾತ ನಿರ್ದೇಶಕ preetham gubbi. ಹೌದು, mungaru male ಅನ್ನುವಂಥ ಸಿನಿಮಾದ ಕಥೆಯನ್ನು ಬರೆದಂಥ ಇದೇ preetham gubbi ಈಕೆಯ ಪತಿ ಅನ್ನೋದು ಸಾಕಷ್ಟು ಜನರಿಗೆ ಗೊತ್ತಿರ್ಲಿಕ್ಕಿಲ್ಲ.
ಈ preetham gubbiಯ ಮತ್ತು ಸುಷ್ಮಾ Rao ನಡುವೆ ಒಂದು ಪ್ರೀತಿ ಹುಟ್ಟಿದ್ದು, ಪ್ರೀತಿ ಹುಟ್ಟಿದ ನಂತರ ಇವರಿಬ್ಬರು ಕೂಡ ಮದುವೆ ಆಗಿದ್ದು, ಮದುವೆ ಆಗಿ ಕೆಲವೇ ವರ್ಷದಲ್ಲಿ ಇವರಿಬ್ಬರು ಕೂಡ ದೂರವಾಗಿದ್ದು, ವಿಚ್ಛೇದನವನ್ನು ಪಡೆದುಕೊಂಡಿದ್ದು ಎಲ್ಲದೂ ಕೂಡ ಈಗ ಇತಿಹಾಸ. ಹಾಗೆ ನೋಡಿದ್ರೆ ಇಲ್ಲಿ ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ನಡೀತಿರುವಂಥ ಕತೆಗೂ ಸುಷ್ಮಾ Rao ಅವರ ನಿಜ ಜೀವನದಲ್ಲಿ ನಡೆದಂತಹ ಕತೆಗೂ ಸಾಕಷ್ಟು ಸಾಮ್ಯತೆ ಇದೆ ಅನ್ನೋದನ್ನು ಬಾಯ್ಬಿಟ್ಟು ಹೇಳಬೇಕಾಗಿಲ್ಲ. ಕಲರ್ಸ್ ವಾಹಿನಿಯಲ್ಲಿ ಪ್ರಸಾರ ಆಗ್ತಿರುವಂಥ ಭಾಗ್ಯಲಕ್ಷ್ಮಿ Serial ಇದೆಯಲ್ಲ, ಇವತ್ತು ಯಾವ ಮಟ್ಟಿಗೆ ಜನಪ್ರಿಯತೆಯನ್ನು ಗಿಟ್ಟಿಸಿಕೊಂಡಿದೆ, TRP wise ಎಷ್ಟರ ಮಟ್ಟಿಗೆ ತಲುಪಿದೆ ಅನ್ನೋದು ಬಹುಶಃ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಿದೆ. ಇಲ್ಲಿ ಸುಷ್ಮಾ Rao ಅವರು ಯಾವ ಮಟ್ಟಿಗೆ ಸಾಧನೆಯನ್ನು ಮಾಡ್ತಿದ್ದಾರೆ ಅನ್ನೋದು ಕೂಡ ಗೊತ್ತಿರುವಂತಿದೆ. ಸುಷ್ಮಾ Rao ಅವರು ಮೂಲತಃ ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪದವರು. ಇವರ ಸಹೋದರ ವೆಟನರಿ ಡಾಕ್ಟರ್ ಆಗಿದ್ದರು. ಇವರು ಕೂಡ, ಇವರ ಪೇರೆಂಟ್ಸ್ ಕೂಡ ಎಲ್ಲರೂ ಕೂಡ ಒಳ್ಳೊಳ್ಳೆ ಜವಾಬ್ದಾರಿಯುತ ಸ್ಥಾನದಲ್ಲೇ ಇದ್ದವರು. ಇವರ ತಂದೆ ರಿಟೈರ್ಡ್ ಮಿಲಿಟರಿ ಆಫೀಸರ್. ಸೀರಿಯಲ್ನಲ್ಲಿ ನಟಿಸೋದು ಅಥವಾ ಬಣ್ಣದ ಲೋಕಕ್ಕೆ ಬರೋದು ಇವ್ರು ಯಾರಿಗೂ ಕೂಡ ಇಷ್ಟ ಇರಲಿಲ್ಲ. ಆದರೂ ಕೂಡ 9ನೇ ತರಗತಿಯನ್ನು ಓದಿರುವಂತಹ, ಸೀರಿಯಲ್ನಲ್ಲಿ 9ನೇ ತರಗತಿಯನ್ನು ಓದಿರುವಂತಹ ಈ ಭಾಗ್ಯ ಇಲ್ಲಿ ನಿಜ ಜೀವನದಲ್ಲಿ ಡಬಲ್ ಡಿಗ್ರಿಯನ್ನು ಪಡೆದಿದ್ದಾರೆ, ಡಬಲ್ ಗ್ರಾಜ್ಯುಯೇಟ್ ಆಗಿದ್ದಾರೆ. ಬೆಂಗಳೂರು ಯೂನಿವರ್ಸಿಟಿಯಿಂದ ಕಂಪ್ಯೂಟರ್ ಸೈನ್ಸ್ನಲ್ಲಿ BSc ಪದವಿಯನ್ನು ಕೂಡ ಪಡೆದಿದ್ದಾರೆ. ದಕ್ಷಿಣ ಭಾರತದ ಹಿಂದಿ ಪ್ರಚಾರ ಸಭೆಯಲ್ಲಿ ಹಿಂದಿಯಲ್ಲಿ ಪದವಿಯನ್ನು ಕೂಡ ಪಡೆದಿದ್ದಾರೆ. ಇನ್ನು ನೃತ್ಯದಲ್ಲೂ ಕೂಡ ಜೂನಿಯರ್ ಮತ್ತು ಸೀನಿಯರ್ ಹಂತದ ಪರೀಕ್ಷೆಯನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದಾರೆ. ಈಕೆ ಮೂಲತಃ ಬ್ರಾಹ್ಮಣ ಸಮುದಾಯದ ಹೆಣ್ಮಗಳು. ಈಕೆ ಜನಿಸಿದ್ದು 1985ರಲ್ಲಿ ಫೆಬ್ರವರಿ 23ಕ್ಕೆ. ಈಗ 38-39 ವರ್ಷ. ಚಿಕ್ಕಂದನೇ ಆರ್ಮಿಗೆ ಸೇರಬೇಕನ್ನುವಂಥ ಆಸೆ ಈಕೆಗಿತ್ತು. ಕಾರಣ ಇವರ ತಂದೆ ಆರ್ಮಿ ಆಫೀಸರ್. ಬಣ್ಣದ ಲೋಕ ಇವರನ್ನು ಕೈಬೀಸಿ ಕರೆದಂಥ ಕಾರಣಕ್ಕೋಸ್ಕರ ಮನೆಯವರ ವಿರೋಧದ ನಡುವೆ ಕೂಡ ಈಕೆ ಇಲ್ಲಿಗೆ ಬರ್ತಾರೆ, ಬಣ್ಣದ ಲೋಕಕ್ಕೆ ಬರ್ತಾರೆ. ಸುಷ್ಮಾ ಭರತನಾಟ್ಯ ಕಲಾವಿದೆಯೂ ಕೂಡ ಹೌದು. 4ನೇ ತರಗತಿಯಲ್ಲಿರುವಾಗಲೇ ನೃತ್ಯವನ್ನು ಕಲಿಯೋದಕ್ಕೆ ಆರಂಭಿಸ್ತಾರೆ. ನವದೆಹಲಿ, ಮುಂಬೈ, ಜೈಪುರ, ತಿರುವನಂತಪುರ ಸೇರಿದಂತೆ ಹಲವು ಕಡೆ ನೃತ್ಯ ಪ್ರದರ್ಶನವನ್ನು ಕೂಡ ಕೊಟ್ಟಿದ್ದಾರೆ. ಹಂಪಿ ಉತ್ಸವದಲ್ಲೂ ಕೂಡ ಸುಷ್ಮಾ Rao ಅವರು ಪ್ರದರ್ಶನವನ್ನು ಕೊಟ್ಟಿದ್ದಾರೆ. ಈ ನಟಿ ನೃತ್ಯಕ್ಕಾಗಿ 1997ರಲ್ಲಿ ಆರ್ಯಭಟ ಪ್ರಶಸ್ತಿಯನ್ನು ಪಡೆದಿರೋದು ವಿಶೇಷ. 2005ರಲ್ಲಿ ನಟನೆಗಾಗಿಯೂ ಕೂಡ ಆರ್ಯಭಟ ಪ್ರಶಸ್ತಿಯನ್ನು ಪಡೆದಂತಹ ಕಲಾವಿದೆ ಈಕೆ. ಕೂಚಿಪುಡಿ ನೃತ್ಯ ತರಬೇತಿಯನ್ನು ಕೂಡ ಪಡೆದುಕೊಂಡಿರುವಂತಹ ವಿಶೇಷವಾದಂತಹ ಕಲಾವಿದೆ ಈಕೆ. ಇನ್ನು ಸುಷ್ಮಾ Rao ಅವರ ಜೀವನದಲ್ಲಿ ಸಾಕಷ್ಟು ಕಷ್ಟಗಳನ್ನು ಉಂಡು ಈ ಹಂತಕ್ಕೆ ಬಂದವರು ಅನ್ನೋದ್ರಲ್ಲಿ ಡೌಟ್ ಇಲ್ಲ. ಸುಷ್ಮಾ Rao ಮತ್ತು ನಿರ್ದೇಶಕ preetham gubbi ಅವರು ಪ್ರೀತಿಸಿ ಮದುವೆ ಆದವರು. ಹಲವು ವರ್ಷಗಳ ಕಾಲ ಇವರಿಬ್ಬರು ಕೂಡ ತಮ್ಮ ದಾಂಪತ್ಯ ಜೀವನವನ್ನು ಸರಿದೂಗಿಸ್ಕೊಳ್ಬೇಕು ಅನ್ನುವಂಥ ಪ್ರಯತ್ನವನ್ನು ಮಾಡ್ಕೊಂಡು ಬಂದರು. ಒಂದು ಕಡೆ ಸುಷ್ಮಾ Rao ಅವರು ನಿರೂಪಣೆ ಮತ್ತು ನಟನೆ ಎನ್ನುವಂತಹ ಎರಡು ದೋಣಿಯ ಮೇಲೆ ಕಾಲಿಟ್ಟಂಥ ಪರಿಣಾಮ ಬಣ್ಣದ ಲೋಕದಲ್ಲಿ ಬ್ಯುಸಿಯಾಗಿದ್ರು. ಮತ್ತೊಂದು ಕಡೆ ನೃತ್ಯ ಅಂತ ಹೇಳ್ಬಿಟ್ಟು ಅಲ್ಲಿ ಇಲ್ಲಿ ಹೋಗ್ತಾ ಇದ್ರು. ಇನ್ನೊಂದು ಕಡೆ preetham gubbi ಅವಕಾಶಗಳಿಗಾಗಿ ಹುಡುಕಾಟವನ್ನು ಕೂಡ ನಡೆಸ್ತಾ ಇದ್ರು. ಅಷ್ಟು ಮಾತ್ರವಲ್ಲ, ಅವರಿಗೆ ಯಾವುದೇ ರೀತಿಯಾದಂಥ ಅಂತಹ ಟ್ರೆಂಡ್ ಸೆಟ್ಟರ್ ಸಿನಿಮಾ ಕೂಡ mungaru maleಯ ನಂತರ ಸಿಗಲಿಲ್ಲ.
ಹೀಗಾಗಿ ಮಾನಸಿಕವಾಗಿ ಸಾಕಷ್ಟು ಕುಗ್ಗಿ ಹೋಗಿದ್ರು preetham gubbi. ಅಲ್ಲೊಂದು ಇಲ್ಲೊಂದು ಸಿನಿಮಾಗಳನ್ನು preetham gubbi ಮಾಡ್ತಾ ಇದ್ರು ಕೂಡ ಅದರಲ್ಲಿ ಸಕ್ಸಸ್ ಮಾತ್ರ ಸಿಗಲಿಲ್ಲ. ಇದು ಪ್ರೀತಮ್ ಗುಬ್ಬಿಯನ್ನ ಮಾನಸಿಕವಾಗಿ ಕುಗ್ಗುವಂತೆಯೂ ಕೂಡ ಮಾಡಿತು. ಜೊತೆಗೆ ವೈಯಕ್ತಿಕ ಜೀವನದ ಮೇಲೆ ಪರಿಣಾಮ ಬೀರುವಂತೆಯೂ ಕೂಡ ಮಾಡಿತು. ಇವರಿಬ್ಬರ ನಡುವೆ ನಂತರ ಭಿನ್ನಾಭಿಪ್ರಾಯಗಳು ಕೂಡ ಬರೋದಕ್ಕೆ ಶುರುವಾದವು. ಇವತ್ತಿಗೆ preetham gubbi ಸ್ಟಾರ್ ನಿರ್ದೇಶಕನೇ ಆಗಿದ್ರೂ ಕೂಡ ಅಂತಹ ಒಳ್ಳೆಯ ಸಿನಿಮಾಗಳನ್ನು ಕೊಡೋದಕ್ಕೆ ವಿಫಲ ಆಗಿದ್ದಾರೆ. ಇವತ್ತಿಗೆ preetham gubbi ಸಾಕಷ್ಟು ಜನರಿಗೆ ಮರೆತು ಹೋಗಿರುವಂಥ ಹೆಸರು ಕೂಡ ಹೌದು. ಯೋಗರಾಜ್ ಭಟ್ಟ ಶಿಷ್ಯ ಆಗಿರುವಂಥ preetham gubbi ವೈಯಕ್ತಿಕ ಜೀವನದಲ್ಲಿ ತೆಗೆದುಕೊಂಡಂತಹ ಕೆಲವೊಂದಷ್ಟು ತಪ್ಪು ನಿರ್ಧಾರಗಳ ಪರಿಣಾಮವಾಗಿ ಸುಷ್ಮಾ ದೂರ ಆಗುವಂಥ ನಿರ್ಧಾರಕ್ಕೆ ಬಂದು ಬಿಡ್ತಾರೆ. ಇಲ್ಲ, ಇದು ಸರಿ ಹೋಗೋದಿಲ್ಲ ಅನ್ನುವಂಥ ತೀರ್ಮಾನವನ್ನು ಮಾಡಿದಂಥ ಸುಷ್ಮಾ ಯಾವುದೇ ಕಾರಣಕ್ಕೂ ಕೂಡ preetham gubbi ಜೊತೆಗೆ ನಾನು ಬದುಕಲಾರೆ ಅನ್ನುವಂಥ ತೀರ್ಮಾನವನ್ನು ಮಾಡಿ ಪ್ರೀತಮ್ ಗುಬ್ಬಿಯಿಂದ ಇವತ್ತಿಗೆ ಸೋಡಾ ಚೀಟಿಯನ್ನು ಪಡ್ಕೊಂಡ್ಬಿಡ್ತಾರೆ, ಡಿವೋರ್ಸನ್ನು ಪಡ್ಕೊಂಡ್ಬಿಡ್ತಾರೆ. ಇವತ್ತಿಗೆ ಒಂಟಿಯಾಗಿ ಜೀವನವನ್ನು ಸಾಗಿಸ್ತಿದ್ದಾರೆ ಸುಷ್ಮಾ ರಾವ್. ಯಾಕೆ ಸುಷ್ಮಾ ಇನ್ನೊಂದು ಮದುವೆ ಆಗಿಲ್ಲ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಕೇಳೋದಿದೆ. ಬಟ್ ಅದಕ್ಕೆ ಸುಷ್ಮಾ ಎಲ್ಲೂ ಕೂಡ ಉತ್ತರವನ್ನು ಕೊಟ್ಟಿಲ್ಲ ಅನ್ನೋದು ಕೂಡ ಸತ್ಯ. ಯಾಕಂತ ಹೇಳಿದ್ರೆ ಆಕೆಗೆ ಇವತ್ತಿಗೆ ಮದುವೆ ಅಂದ್ರೆ ಭಯವೂ ಕೂಡ ಇದೆ, ಮತ್ತೆಲ್ಲಿ ತನ್ನ ಬದುಕು ಹಳಿ ತಪ್ಪುತ್ತು ಅನ್ನುವಂಥ ಆತಂಕವೂ ಕೂಡ ಇದೆ. ಹಾಗಾಗಿ ಸುಷ್ಮಾ ಇವತ್ತಿಗೆ ಭಾರೀ ಭಯವನ್ನು ಪಡ್ತಿದ್ದಾರೆ. ಸುಷ್ಮಾ ಎಸ್ ರಾವ್ ಅವರು ನಾರಾಯಣ್ ನಿರ್ದೇಶನದ ಭಾಗೀರಥಿ ಎನ್ನುವಂತಹ ಸೀರಿಯಲ್ನಲ್ಲೂ ಕೂಡ ನಟಿಸಿದ್ರು. ಹೇಮಾ ಪ್ರಭಾತ್ ಅವರ ತಂಗಿಯ ಪಾತ್ರದಲ್ಲಿ ನಟಿಸೋದ್ರ ಮೂಲಕ kannada ಕಿರುತೆರೆಗೆ ಎಂಟ್ರಿಯನ್ನು ಕೊಟ್ಟರು. ನಂತರ ಯಾವ ಜನ್ಮದ ಮೈತ್ರಿ, ಗುಪ್ತಗಾಮಿನಿ, ಸೊಸೆ ತಂದ ಭಾಗ್ಯ ಸೇರಿದಂತೆ ಹಲವು ಧಾರಾವಾಹಿಯಲ್ಲೂ ಕೂಡ ನಟಿಸಿದ್ರು. ಇನ್ನು ನಿರೂಪಕಿಯಾಗಿಯೂ ಕೂಡ ಸುಷ್ಮಾ ಸೈ ಎನಿಸಿಕೊಂಡಿದ್ದಾರೆ. ತರ್ಲೆ ನನ್ನ ಮಕ್ಕಳು, ಜೀನ್ಸು, ಮನೆ ಮನೆ ಮಹಾಲಕ್ಷ್ಮಿ ಮುಂತಾದಂತಹ ರಿಯಾಲಿಟಿ ಶೋ ಜೊತೆಗೆ ಈ Serial ಸಂತೆ ಅನ್ನುವಂತಹ ಕಾರ್ಯಕ್ರಮವನ್ನು ಕೂಡ ಹೋಸ್ಟ್ ಮಾಡೋದ್ರಲ್ಲಿ Sushma top. Super star season 3ಯ ನಿರೂಪಣೆಯನ್ನು ಕೂಡ ಇವರೇ ಮಾಡಿದ್ದು. ಜೊತೆಗೆ ಬಣ್ಣದ ಲೋಕದಲ್ಲಿ ವಿಶೇಷವಾದಂಥ ನಂಟನ್ನು ಹೊಂದಿರುವಂಥ ಸುಷ್ಮಾಗೆ ಇವತ್ತಿಗೆ ಸಾಕಷ್ಟು ಜನ ಸ್ನೇಹಿತರಿದ್ದಾರೆ. ಸಾಕಷ್ಟು ಜನ ಇವರ ಬದುಕನ್ನು ನೋಡಿ ಸ್ಫೂರ್ತಿಯಾಗಿ ತೆಗೆದುಕೊಂಡವರಿದ್ದಾರೆ. ಬದುಕು ಹೇಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಯಾರು ಕೂಡ ಕಲ್ಪನೆಯನ್ನು ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ ಅನ್ನೋದಕ್ಕೆ ಸಾಕ್ಷಿ ಭಾಗ್ಯಲಕ್ಷ್ಮಿಯ ಈ ಭಾಗ್ಯ ಪಾತ್ರವನ್ನು ನಿಭಾಯಿಸ್ತಿರುವಂಥ ಸುಷ್ಮಾ. ಸುಷ್ಮಾ ವೈಯಕ್ತಿಕ ಬದುಕಿಗೂ ಮತ್ತು ಸುಷ್ಮಾ ನಟಿಸ್ತಿರುವಂಥ ಈ ಭಾಗ್ಯಲಕ್ಷ್ಮಿ ಸೀರಿಯಲ್ಗೂ ಕೂಡ ಎಲ್ಲೋ ಒಂದು ಕಡೆ ಸಾಮ್ಯತೆ ಇದೆ ಅನ್ನೋದು ಇಲ್ಲಿ ಗೊತ್ತಾಗುತ್ತೆ ನೋಡಿ. ಹೇಗೆ ಸುಷ್ಮಾ ಇಲ್ಲಿ ಪ್ರೀತಮ್ ಗುಬ್ಬಿಯಿಂದ ಮೋಸ ಹೋಗ್ತಾರೋ ಅದೇ ರೀತಿ ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲೂ ಕೂಡ ಆಗ್ತಿದೆ ನೋಡಿ. ತಾಂಡವ್ ಅನ್ನುವಂಥ ಪಾತ್ರ same to same, same to same ಅದೇ ರೀತಿ ಮಾಡ್ತಿದೆ. ಅಲ್ಲಿ ಎರಡನೇ ಮದುವೆ, ಬೇರೆ ಸಂಬಂಧ ಇವೆಲ್ಲದೂ ಕೂಡ ಸದ್ದು ಮಾಡ್ತಿದ್ರೆ ಆ ರೀತಿಯಾದಂತಹ ಯಾವುದೇ ಆರೋಪಗಳು ಅಥವಾ ಮೇಲ್ನೋಟಕ್ಕೆ ಕಾಣುವಂಥ ವಿಚಾರಗಳು ಕಾಣಿಸ್ತಿಲ್ಲ. ಬಟ್ ಆದರೆ ಇಲ್ಲ ಅಂತ ಹೇಳಿ ವಾದ ಮಾಡುವ ಹಾಗಿಲ್ಲ. ಯಾಕಂತ ಹೇಳಿ ಇರಬಹುದು ಅನ್ನುವಂಥದ್ದು ಕೂಡ ಸತ್ಯ. ಆ ರೀತಿಯಾದಂತಹ ಒಂದಷ್ಟು ಲಕ್ಷಣಗಳು ಕೂಡ ಕಾಣಿಸ್ತಿದ್ದಾವೆ ಅನ್ನೋದು ಕೂಡ ಸತ್ಯ. ಹಾಗಾಗಿ ಎಲ್ಲದೂ ಕೂಡ ಇಲ್ಲ. ಸುಷ್ಮಾ ಪತಿ ಇಲ್ಲಿ preetham gubbi ಇರ್ಬೋದು, ಭಾರಿ ಒಳ್ಳೆಯವರು ಅನ್ನೋದು ಕೂಡ ಹೇಳಕ್ ಸಾಧ್ಯವಿಲ್ಲ. ಬಟ್ ಆದರೆ ಎಲ್ಲೋ ಒಂದು ಕಡೆ ಸುಷ್ಮಾ ವೈಯಕ್ತಿಕ ಬದುಕಿಗೂ ಮತ್ತು ಈ ಸೀರಿಯಲ್ನ ಬದುಕಿಗೂ ಎಲ್ಲೋ ಒಂದು ಕಡೆ ಲಿಂಕ್ ಇದೆ, ಸಾಮ್ಯತೆ ಇದೆ ಅನ್ನೋದು ಕೂಡ ವಾಸ್ತವ ಅಂತಲೇ ಹೇಳ್ಬೋದು.
ಓವರಾಲ್ ಆಗಿ ಸುಷ್ಮಾ ಬದುಕು ಇವತ್ತಿದೆಯಲ್ಲ, ಒಂದು ರೀತಿಯಲ್ಲಿ ಸಾಕಷ್ಟು ಪುಟಗಳನ್ನು ತೆರೆಯುವಂಥ ಪುಸ್ತಕವೇ. ಆ ಪುಸ್ತಕದಲ್ಲಿ ಬರುವಂಥ ಒಂದೊಂದು ಅಧ್ಯಾಯವೂ ಕೂಡ ಇಂಟ್ರೆಸ್ಟಿಂಗ್ ಮತ್ತು ಒಂದೊಂದು ಲೆಸನ್ ಅನ್ನೋದರಲ್ಲಿ ಡೌಟ್ ಇಲ್ಲ. ಒಟ್ಟಾರೆ ನಿಮಗೇನು ಅನಿಸುತ್ತೆ ಸ್ನೇಹಿತರೆ, ಸುಷ್ಮಾ ಅವರ ಬದುಕು ಸಾಗ್ತಿರುವಂಥ ರೀತಿ ಮತ್ತು ಸಾಗಿದಂಥ ರೀತಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.